ಅಧೋಮುಖ ಅಂತ ಹೇಳಿದ್ರೆ ಈ ರೀತಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ಬಿಂದು, ದಳ, ಎಂಟು ದಳಗಳು, ಹದಿನಾರು ದಳಗಳು, ಅದರ ಮಧ್ಯದಲ್ಲಿರ್ತಕ್ಕಂಥದ್ದು, ಭೂಪುರದ ಮಧ್ಯದಲ್ಲಿರ್ತಕ್ಕಂಥದ್ದು ಬಿಂದು. ಭೂಪ್ರಸ್ತಾರ ಅಂತ ಹೇಳೋದಿಲ್ಲ ಇದನ್ನು, ಮೇರು ಪ್ರಸ್ತಾರ ಅಂತ ಹೇಳ್ತಾರೆ. ಯುಗ್ಮ ಅಂತ ಹೇಳಿದ್ರೆ ಎರಡು, ಇದು ಹದಿನಾರು, ಇಲ್ಲಿ ಹದಿನಾರು ದಳಗಳು ಅಥವಾ ಹದಿನಾರು, ಎಂಟು ದಳಗಳು ಅಂದರೆ ಹದಿನಾರು ದಳಗಳಿರುತ್ತೆ. ಯುಗ್ಮ ಅಂದರೆ ಎಂಟರಲ್ಲಿ ಎರಡು ಹದಿನಾರು ದಳಗಳಿರುತ್ತೆ. ಚತುರ್ದಶಾರ ಅಂತ ಹೇಳಿದ್ರೆ ಭೂಪುರ, ಸುತ್ತಲೂ ನಾಲ್ಕು ಕಡೆಗಳಲ್ಲಿ ಇರ್ತಕ್ಕಂಥದ್ದು. ಸರ್ವಶಾ ಪರಿಪೂರಕ ಚಕ್ರ ಅಂದರೆ ಇದರಲ್ಲಿ ಹದಿನಾ
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ವಾಹಿನಿ ವೀಕ್ಷಿಸಿರುವ ಎಲ್ಲ ಸಮಸ್ತ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಮತ್ತೆ ಒಂದು ಅದ್ಭುತವಾದ ಒಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಇವತ್ತು ಗುರುಗಳಾದಂತಹ ಶ್ರೀವಿದ್ಯಾ ಉಪಾಸಕರಾದಂತಹ Srinivas Murthy Kanagal ಅವರು ಒಂದು ಅದ್ಭುತವಾದಂಥ ಒಂದು ವಿಷಯ ನಮ್ಮೊಡನೆ ಹಂಚಿಕೊಳ್ಳಲಿದ್ದಾರೆ. ಏನಪ್ಪ ಅದು ಅಂದರೆ ಶ್ರೀಚಕ್ರದ ಬಗ್ಗೆ ಸಾಕಷ್ಟು ಮಾಹಿತಿನ ಇವತ್ತು ನಿಮಗೆ ಕೊಡಲಿದ್ದಾರೆ ವೀಕ್ಷಕರೇ. ಮೊದಲಿಗೆ ಗುರುಗಳನ್ನು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ಗುರುಗಳೇ.
ನಮಸ್ಕಾರ.
ನಮಸ್ಕಾರ ಗುರುಗಳೇ. ಗುರುಗಳೇ, ಇವತ್ತಿನ ದಿನ ಯಾವ ಒಂದು ವಿಷಯನ ನಮ್ಮ ವೀಕ್ಷಕರಿಗೆ ತಿಳಿಸಲಿದ್ದೀರಾ ಗುರುಗಳೇ?
ಇದು ಶ್ರೀಚಕ್ರದ ಬಗ್ಗೆನೇ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಹೀಗೇನೆ ಇವತ್ತಿಂದ. ನಾನು ಈ ಹಿಂದೆನೇ ಸಾಕಷ್ಟು ಶ್ರೀಚಕ್ರದ ಬಗ್ಗೆ ಹೇಳಿದ್ದೆ. ಆದರೆ ಶ್ರೀಚಕ್ರದ ಬಗ್ಗೆನೇ ಹೇಳಬೇಕಂತ ಹೇಳಿದ್ರೆ ಅದು ಯಾವ ರೀತಿಯಲ್ಲಿ ಉಗಮವಾಯಿತು ಅಂತ ಹೇಳಿ, ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಯಾರ್ಯಾರು ಮಹನೀಯರು, ಉಪಾಸಕರು, ಯಾವ ರೀತಿ ಇದನ್ನು ಶ್ರೀವಿದ್ಯೆ ಉಪಾಸನೆಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದರು, ಅದು ಹೇಗೆ ಬಂತು, ಕೆಲವು ಗ್ರಂಥಗಳಲ್ಲಿ ಏನೇನು ಹೇಳಿದ್ದಾರೆ, ಹೇಗೆ ಹೇಳಿದ್ದಾರೆ, ಯಾರ್ಯಾರು ಏನು ಮಾಡಿದ್ದಾರೆ ಅನ್ನೋದನ್ನೆಲ್ಲನೂ ಸಹ ಈ ಹಿಂದೆ ಹೇಳಿದ್ದೆ. ಇವಾಗ ಇನ್ನು ಮುಂದಕ್ಕೆ ಈ ಶ್ರೀಚಕ್ರದಲ್ಲಿ ಬರತಕ್ಕಂತಹ ಕೋನಗಳು, ಅಷ್ಟಕೋನಗಳು, ಭೂಪುರಗಳು, ಭೂಪ್ರಸ್ತಾರಗಳಲ್ಲಿರ್ತಕ್ಕಂಥದ್ದು, ಮತ್ತು ಏನು ಬಿಂದುವಿನಲ್ಲಿರ್ತಕ್ಕಂಥದ್ದು, ಮತ್ತು ಅದರಲ್ಲಿ ಬರ್ತಕ್ಕಂಥ ದೇವದೇವತೆಗಳು, ಮತ್ತು ಅದರಲ್ಲಿ ಬರ್ತಕ್ಕಂಥ ಆವರಣಗಳು, ಅದರಲ್ಲಿ ಬರ್ತಕ್ಕಂಥ ಮತ್ತಿತರ ದೇವತೆಗಳ ವಿಚಾರವಾಗಿ, ಆ ಚಕ್ರಗಳ ವಿಚಾರವಾಗಿ ಇವತ್ತು ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾರು ಶ್ರೀವಿದ್ಯಾ ಉಪಾಸಕರಾಗಿರ್ತಕ್ಕಂಥವರು, ಯಾರು ಶ್ರೀಚಕ್ರವನ್ನು ಅನುಷ್ಠಾನ ಮಾಡಿ ಪೂಜೆ ಮಾಡ್ತಕ್ಕಂಥವ್ರು, ಶ್ರೀಚಕ್ರದ ಬಗ್ಗೆ ಇರ್ತಕ್ಕಂಥ ವಿವರಗಳನ್ನು ತಿಳ್ಕೊಂಡಿದ್ರೆ ಅದು ಒಳ್ಳೆಯದು ಅಂತ ಹೇಳಿ ನನ್ನ ಭಾವನೆ. ಬರೀ ಉಪಾಸಕನಾಗಿದ್ದೇನೆ ನಾನು ಅಂತ ಹೇಳ್ಕೊಂಡು ಮಾಡಿದ್ರೆ ಅದು ಅಂಥ ಸರಿ ಕಾಣಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದ್ರಲ್ಲಿ ಬರ್ತಕ್ಕಂಥದ್ದು, ಅದ್ರಲ್ಲಿ ವಿಶೇಷತೆ ಏನಿದೆ, ಹೇಗೆ ಶ್ರೀಚಕ್ರ ಅನ್ನತಕ್ಕಂಥದ್ದು ತಯಾರಾಗಿರುತ್ತೆ, ನಮ್ಮ ದೇಹವೇ ಒಂದು ಶ್ರೀಚಕ್ರ ಅಂತ ಯಾರ್ಯಾರು ಹೇಳಿದ್ದಾರೆ, ಅದು ಶ್ರೀಚಕ್ರವನ್ನು ಉಪಾಸನೆ ಮಾಡೋ ರೀತಿ ನೀತಿಗಳು ಯಾವ ರೀತಿ ಇರುತ್ತೆ ಅದನ್ನೆಲ್ಲವನ್ನು ಸಹ ಶ್ರೀ ವಿದ್ಯಾ ಉಪಾಸಕನಾಗಿರ್ತಕ್ಕಂಥವನು ತಿಳ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ಶ್ರೀಚಕ್ರದ ಬಗ್ಗೆ ನಾನು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಇದನ್ನು ಪೂರ್ತಿ ಕೇಳಿ ವೀಕ್ಷಣೆಯನ್ನು ಮಾಡಿ ತಮ್ಮ ತಮ್ಮ ಅನಿಸಿಕೆಗಳನ್ನು ತಾವು ಕಮೆಂಟ್ಸ್ನಲ್ಲಿ ಹಾಕ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಚಕ್ರದ ಬಗ್ಗೆ ಒಂದು ಒಳ್ಳೆ ಮಾಹಿತಿನ ಗುರುಗಳಾದಂಥ Srinivas Murthy Kanagal ಕೊಡಲಿದ್ದಾರೆ ಈ ಒಂದು ಸಂಚಿಕೆಯಲ್ಲಿ. ಈ ಸಂಚಿಕೆಯನ್ನು ನೀವು ಕಂಟಿನ್ಯೂ ಆಗಿ ಒಂದು ನಾಲ್ಕೈದು ಭಾಗಗಳಲ್ಲಿ ಬರುತ್ತೆ. ಎಲ್ಲರೂ ಖಂಡಿತ ಈ ಎಲ್ಲ ಶ್ರೀಚಕ್ರದ ಮಾಹಿತಿಯನ್ನು ಪಡೆದುಕೊಳ್ಳಿ ಮತ್ತು ಆ ಒಂದು ಸದುಪಯೋಗವನ್ನು ನೀವು ಪಡೆದುಕೊಳ್ಳಿ. ಮತ್ತು ಆ ಶ್ರೀಚಕ್ರದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಆವರಣಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ಗುರುಗಳು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಇನ್ನು ನಾವು ಕಾರ್ಯಕ್ರಮನ ಶುರು ಮಾಡೋಣ, ಬನ್ನಿ.
ಸ್ವರೂಪ ನಿರೂಪಣ ಹೇತುಭ್ಯಃ ಶ್ರೀ ಸ್ವಗುರುಭ್ಯಃ ಶ್ರೀ ಸತ್ಯಾನಂದನಾಥ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ಸ್ವಚ್ಛ ಪ್ರಕಾಶ ವಿಮರ್ಶೆ ಹೇತುಭ್ಯಃ ಪರಮಗುರು ಶ್ರೀ ಪುಂಡರೀಕಾಕ್ಷಾನಂದನಾಥ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ಸ್ವಾತ್ಮಾರಾಮ ಪಂಜರ ವಿಲೀನ ತೇಜಸೆ ಪರಮೇಷ್ಠಿ ಗುರು ಶ್ರೀ ಬ್ರಹ್ಮ ವಿದ್ಯಾನಂದನಾಥ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ಅಪರ ಪರಮೇಷ್ಠಿ ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ಶ್ರೀ ವಿದ್ಯಾರೂಪಾಯ ಪರಾತ್ಪ ಪರಾಪರಾ ಪರಾತ್ಪರಾ ಗುರು ಶ್ರೀ ಸುಬ್ರಹ್ಮಣ್ಯಾನಂದನಾಥ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ಶ್ರೀ ಶಿವರೂಪಾಯ ಪರಾಪರಾ ಗುರು ಶ್ರೀ ಪೂರ್ಣಶಕ್ತ್ಯಂಬ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ತದ್ಗುರು ಶ್ರೀ ವೃಷಭೇಶ್ವರಾನಂದನಾಥ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ತದ್ಗುರು ಶ್ರೀ ಸತ್ಯಬೋಧಾನಂದನಾಥ ಶ್ರೀ ಪಾದುಕಾಭ್ಯಾಂ ಪೂಜಯಾಮಿ ನಮಃ. ಬಿಂದು ತ್ರಿಕೋಣ ವಸುಕೋಣದಶಾರ ಯುಗ್ಮಂ ಮನ್ಮಸ್ತರ ನಾಗದಳ ಷೋಡಶ ಪತ್ರಯುಕ್ತಂ ಪುತ್ರ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಶ್ರೀಚಕ್ರ ಉದಿತಃ ಪರದೇವತಾಯಾಃ ರಾಜರಾಜೇಶ್ವರಿ. ಇವತ್ತಿನ ದಿವಸದಲ್ಲಿರ್ತಕ್ಕಂಥದ್ದು ಈ ಶ್ರೀಚಕ್ರದ ವಿಚಾರವಾಗಿ ನಾನು ಹೇಳಬೇಕಂತ ಹೇಳಿದ್ರೆ, ಮೊದಲನೆಯದಾಗಿ ಬಂದು ಬಿಂದು, ತ್ರಿಕೋಣ, ಅಷ್ಟಕೋಣ ಅಂದರೆ ದಶಾರ ಯುಗ್ಮ ಅಂದರೆ ಅಷ್ಟಕೋನದಲ್ಲಿ ದಶಾರ ಯುಗ್ಮದಲ್ಲಿ ಅಂದರೆ ಹತ್ತು ಕೋನಗಳನ್ನು ಎರಡು ಚಕ್ರ, ಹದಿನಾಲ್ಕು ಕೋನಗಳು ಚಕ್ರ, ಎಂಟು ದಳ, ಹದಿನಾರು ದಳ, ಮೂರು ವೃತ್ತ, ಮೂರು ಭೂಪುರ ಇವರುಗಳು ಇರೋದು ಇರೋದು ಇಂಥ ಶ್ರೀಚಕ್ರ. ಇಲ್ಲಿ ಈ ಶ್ರೀಚಕ್ರದಲ್ಲಿ ಬರ್ತಕ್ಕಂತಹದ್ದು ಮೂರು ವೃತ್ತಗಳನ್ನು ಮಾತ್ರ ಇಲ್ಲಿ ಲೆಕ್ಕಕ್ಕೆ ತಗೊಂಡಿಲ್ಲ. ಯಾಕೆ ತಪ್ಪ ತಗೊಂಡಿಲ್ಲ ಇದನ್ನು ಅಂತ ಹೇಳಿದ್ರೆ, ಒಂದೊಂದು ಗ್ರಂಥದಲ್ಲಿ ಒಬ್ಬೊಬ್ಬರು ಅವರವರ ಸಂಪ್ರದಾಯದ ಪ್ರಕಾರದಲ್ಲಿ ಒಂದೊಂದು ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ಶಿವಚಕ್ರ ನಾಲ್ಕು, ಶಕ್ತಿಚಕ್ರ ಐದು, ಒಟ್ಟು ಒಂಬತ್ತು ಚಕ್ರಗಳಿರ್ತಕ್ಕಂಥ ಈ ಶ್ರೀಚಕ್ರ ಶಿವಶಕ್ತಿಯ ಸ್ವರೂಪ ಆಗಿರ್ತಕ್ಕಂಥದ್ದು. ಹಾಗಾದರೆ ಶಿವಚಕ್ರ ಯಾವುದು, ಶಕ್ತಿ ಚಕ್ರ ಯಾವುದು ಅಂತಕ್ಕಂಥ ಒಂದು ಜಿಜ್ಞಾಸೆ ಹುಟ್ಕೊಳ್ಳುತ್ತೆ, ಒಂದು ಪ್ರಶ್ನೆ ಉತ್ಪತ್ತಿ ಆಗುತ್ತೆ.
ಹಾಗಾದರೆ ಶ್ರೀಚಕ್ರ ಯಾವುದು, ಶಿವಚಕ್ರ ಯಾವುದು? ಶಕ್ತಿ ಶಿವ ಎರಡೂ ಒಂದೇನೆ. ಇಲ್ಲಿ ತ್ರಿಕೋಣ, ಅಷ್ಟಕೋಣ ಮತ್ತು ದಶಕೋನ, ಹತ್ತು ಕೋನಗಳಿರ್ತಕ್ಕಂಥದ್ದು ಎರಡು ದಶಕೋನಗಳು. ಇವುಗಳಲ್ಲಿ ಈ ಎರಡರಲ್ಲಿ ಒಂದು ಅಂತರ್ದಶಾರ ಮತ್ತು ಇನ್ನೊಂದು ಎರಡನೇದು ಬಹಿರ್ದಶಾರ ಅಂತ. ಆ ನಂತರದಲ್ಲಿ ಬರ್ತಕ್ಕಂಥದ್ದು ಹದಿನಾಲ್ಕು ಕೋನಗಳು. ಈ ಐದು ಈ ಶಕ್ತಿ ಚಕ್ರಗಳು. ಇಲ್ಲಿ ಎಲ್ಲ ಶಕ್ತಿ ಚಕ್ರಗಳು ಕೆಳಮುಖವಾಗಿರುತ್ತೆ. ಕೆಳಮುಖವಾಗಿರುತ್ತೆ ಅಂತ ಹೇಳಿದ್ರೆ ಅಧೋಮುಖವಾಗಿರುತ್ತೆ ಅಂದರೆ ಈ ರೀತಿಯಾಗಿರ್ತಕ್ಕಂಥದ್ದು. ಅಧೋಮುಖ ಅಂತ ಹೇಳಿದ್ರೆ ಈ ರೀತಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ಬಿಂದು, ದಳ, ಎಂಟು ದಳಗಳು, ಹದಿನಾರು ದಳಗಳು ಮತ್ತು ಭೂಪುರ. ಇದು ಶಕ್ತಿ ಚಕ್ರದ ಅಧೋಮುಖ ದಳಗಳು. ಮತ್ತು ಬಿಂದು, ಅಷ್ಟದ ಅಷ್ಟದಳ, ಷೋಡಶದಳ, ಮೂರು ರೇಖೆ ಬರ್ತಕ್ಕಂಥದ್ದು. ಇದು ಚತುರಸ್ರ ಪ್ರಾಕಾರದಲ್ಲಿ ಭೂಪುರದಲ್ಲಿ ಬರ್ತಕ್ಕಂಥದ್ದು. ಒಟ್ಟು ಒಂಬತ್ತು ಚಕ್ರಗಳು, ಒಂಬತ್ತು ಚಕ್ರಗಳು. ಹಾಗಾದರೆ ಎಲ್ಲ ಚಕ್ರಗಳನ್ನು ಬಿಡಿಬಿಡಿಯಾಗೇನೇ ಇದೆಯಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಉತ್ಪತ್ತಿ ಆಗುತ್ತೆ. ಇಲ್ಲ, ಇಲ್ಲಿ ಇನ್ನೊಂದೇನು ಅಂತಂದರೆ ನಮ್ಮ ಈ ಹಿಂದೂ ಸಂಪ್ರದಾಯ ಕುಟುಂಬ ವ್ಯವಸ್ಥೆಗೆ ಇದು ಸ್ವಲ್ಪ ವಿರುದ್ಧವಾಗಿರ್ತಕ್ಕಂಥದ್ದು. ಶಿವಶಕ್ತಿ ಬೇರೆ ಬೇರೆ ಅಲ್ಲ, ಅಂದರೆ ಪತಿ ಪತ್ನಿಯರು ಬೇರೆ ಬೇರೆ ಅಲ್ಲ. ಹಾಗಂದ ಮೇಲಿಂದ ಗಂಡ ಹೆಂಡತಿ ಬೇರೆ ಬೇರೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇರ್ತಕ್ಕಂಥದ್ದು ಇದು. ಹಾಗೆ ಅಂತ ಹೇಳಿದ್ರೆ ಕೆಲವು ಸಲ ಏನಾಗುತ್ತೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅವಿಭಕ್ತ ಮೂಲ ಕುಟುಂಬ, ವಿಭಕ್ತ ಕುಟುಂಬ ಅಂತ ಇರುತ್ತೆ. ಅಂದರೆ ವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ಅವಿಭಕ್ತ ಅಂದರೆ ಒಟ್ಟಿಗೆ ಒಂದೇ ಒಂದೇ ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ಲ ಜನರೂ ಇರ್ತಾರೆ. ಅಲ್ಲಿ ತಂದೆ ತಾಯಿಗಳು, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ತಾತ ಮುತ್ತಾತ ಎಲ್ಲರೂ ಈ ಥರ ಇರ್ತಾರೆ. ಅದನ್ನು ಒಟ್ಟು ಕುಟುಂಬ ಅಂತ ಹೇಳ್ತಾರೆ. ಅಲ್ಲಿ ಗಂಡ ಹೆಂಡತಿಯರ ಸಮಾಗಮ ಜೊತೆ ಜೊತೆಯಲ್ಲೇ ಇರ್ತಾರೆ ಒಟ್ಟು ಕುಟುಂಬದಲ್ಲಿ. ಹಾಗಂತ ಅಂದರೆ ವಿಭಕ್ತ ಕುಟುಂಬದಲ್ಲೂ ಹಾಗೆ ಅಲ್ವೇ, ಅವ್ರು ಬೇರೆ ಬೇರೆ ಹೋದರೂ ಗಂಡ ಹೆಂಡತಿ ಜೊತೆಯಲ್ಲೇ ಇರ್ತಾರೆ, ಬೇರೆ ಬೇರೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕೆಲವೊಂದು ಕಡೆಯಲ್ಲಿ ಏನಾಗುತ್ತಪ್ಪ, ಅದಕ್ಕೆ ವಿರುದ್ಧವಾಗಿರುತ್ತೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರದಲ್ಲಿ ಕೆಲವೊಂದು ಕಡೆಯಲ್ಲಿ ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ಶ್ರೀಚಕ್ರದ ಎರಡು ಭಾಗದಲ್ಲೂ ಸಹ ಶಿವಚಕ್ರ ಇದೆ. ಒಂದು ಕಡೆ ಬಿಂದು, ಇನ್ನೊಂದು ಕಡೆ ಭೂಪುರ, ಈ ರೀತಿಯಾಗಿರ್ತಕ್ಕಂಥದ್ದು. ಅಂದರೆ ಅದರ ಮಧ್ಯದಲ್ಲಿರ್ತಕ್ಕಂಥದ್ದು, ಭೂಪುರದ ಮಧ್ಯದಲ್ಲಿರ್ತಕ್ಕಂಥದ್ದು ಬಿಂದು. ತ್ರಿಕೋಣದಲ್ಲಿ ಬರ್ತಕ್ಕಂಥದ್ದು, ಮಧ್ಯದಲ್ಲಿ ಬರ್ತಕ್ಕಂಥದ್ದು ತ್ರಿಕೋಣದಲ್ಲಿ ಬಿಂದು ಬರುತ್ತೆ. ತ್ರಿಕೋಣದಲ್ಲಿ ಬಿಂದು ಬರುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿರ್ತಕ್ಕಂಥದ್ದು ಇದು ಭೂಪುರ ಶ್ರೀಚಕ್ರ ಅಂತ ಹೇಳಿ, ಭೂಪ್ರಸ್ತಾರ ಅಂತ ಹೇಳೋದಿಲ್ಲ ಇದನ್ನು, ಮೇರು ಪ್ರಸ್ತಾರ ಅಂತ ಹೇಳ್ತಾರೆ. ಅದನ್ನು ನೀವು ಈ ರೀತಿ ನೋಡಿದ್ರೆ, ಹೀಗೆ ಹಿಡ್ಕೊಂಡು ನೋಡಿದ್ರೆ ಇದನ್ನು ಭೂಪ್ರಸ್ತಾರ ಅಂತ ಹೇಳ್ತಾರೆ. ಅಥವಾ ಇದನ್ನು ಮೇಲಿಂದ ನೋಡಿದ್ರೆ ಇದು ಭೂಪ್ರಸ್ತಾರದ ಥರನೇ ಸಹ ಕಾಣಿಸುತ್ತೆ. ಇದರಲ್ಲಿ ಬರ್ತಕ್ಕಂಥದ್ದು ತ್ರಿಕೋಣ ಕಾಣಿಸುತ್ತೆ ಇದರಲ್ಲಿ ನಿಮಗೆ ನೋಡಿ. ಇದರಲ್ಲಿ ತ್ರಿಕೋಣಗಳು ಈ ರೀತಿ ಕಾಣಿಸುತ್ತಪ್ಪ ಅಂತ ಹೇಳಿದ್ರೆ ಈ ರೀತಿ ಇರುತ್ತೆ.
ಇಲ್ಲಿ ತ್ರಿಕೋಣ ಇದೆ ಮಧ್ಯದಲ್ಲಿ, ಇಲ್ಲಿ ಈ ಜಾಗದಲ್ಲಿ ತ್ರಿಕೋಣ ಇದೆ. ಅದರ ಪಕ್ಕದಲ್ಲಿ ಮಧ್ಯದಲ್ಲಿ ಒಂದು ಗುಂಡು ಥರ ಕಾಣಿಸ್ತಾ ಇದೆ ನಿಮಗೆ, ಅದೇ ಬಿಂದು. ಆ ತ್ರಿಕೋಣದಲ್ಲಿ ಬಿಂದು. ಮತ್ತು ಅಷ್ಟಕೋಣದಲ್ಲಿ ಎಂಟು ದಳಗಳಿರುತ್ತೆ. ಈ ಎಂಟು ದಳಗಳು ಅಂತ ಹೇಳಿದ್ರೆ ಇಲ್ಲಿಂದ ಶುರು ಮಾಡಿದ್ರೆ ಇಲ್ಲಿಂದ ಶುರು ಮಾಡಿದ್ರೆ ಇಲ್ಲಿ ಸುತ್ತೂರು ಬರ್ತಕ್ಕಂಥದ್ದು ಅಷ್ಟಕೋನಗಳು ಇರುತ್ತೆ ಇದರಲ್ಲಿ. ಮತ್ತು ದಶಾರ ಯುಗ್ಮದಲ್ಲಿ ಹದಿನಾರು ಕೋನಗಳು ಇರುತ್ತೆ, ಹದಿನಾರು ದಳಗಳು, ಸಾರಿ ಕೋನ ಅಲ್ಲ, ಹದಿನಾರು ದಳಗಳು ಇರುತ್ತೆ. ಯಾತ್ರಲ್ಲಿಪ್ಪ ಅಂದರೆ ದಶಾರ ಯುಗ್ಮದಲ್ಲಿ, ಯುಗ್ಮ ಅಂತ ಹೇಳಿದ್ರೆ ಎರಡು, ಇದು ಹದಿನಾರು, ಇಲ್ಲಿ ಹದಿನಾರು ದಳಗಳು ಅಥವಾ ಹದಿನಾರು ಪದ್ಮಗಳು ಇರುತ್ತೆ. ಮತ್ತು ಚತುರ್ದಶಾರ, ಚತುರ್ದಶಾರ ಅಂತ ಹೇಳಿದ್ರೆ ಈ ಭೂಪುರ ಅಂತ ನಾವೇನು ಹೇಳ್ತೀವಿ, ಈ ರೀತಿಯಾಗಿರ್ತಕ್ಕಂತಹದ್ದು ಭೂಪುರ. ಇದು ಇದು ಭೂಪುರ. ಇಲ್ಲಿ ನಾಲ್ಕು ಭೂಪುರಗಳಿರುತ್ತೆ. ಭೂಪುರ ಅಂತ ಹೇಳಿದ್ರೆ ಭೂಪ್ರಸ್ಥಾರದಲ್ಲಿ ಬರ್ತಕ್ಕಂಥದ್ದು ನಾಲ್ಕು ದ್ವಾರಗಳು, ಇದು ದ್ವಾರಗಳು ಹೀಗೆ ಈ ರೀತಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ಇದನ್ನು ಭೂಪುರ ಅಂತ ನಾ ಹೇಳೋದು. ಇದು ಈ ಭೂಪುರದಲ್ಲಿ ಮತ್ತೆ ಇದನ್ನು ಏನಪ್ಪ ಹೇಳ್ತಾರೆ ಅಂದರೆ, ಗೌಡಪಾದರು ತಮ್ಮ ಅವರ ಗ್ರಂಥದಲ್ಲಿ ಸುಭೋದಯ ಸ್ತುತಿನಲ್ಲಿ ಏನಂತ ಹೇಳ್ತಾರೆ ಅಂದರೆ, ತ್ರಿಕೋಣದ ಜೊತೆಯಲ್ಲಿ ಒಂದು ವೃತ್ತ ಇದೆ ಅಂತ ಹೇಳ್ತಾರೆ. ತ್ರಿಕೋಣದ ಜೊತೆಯಲ್ಲಿ ಮೂರು ವೃತ್ತಗಳಿರುತ್ತೆ. ಎಂಟು ಕೋಣಗಳ ಜೊತೆಯಲ್ಲಿ ಅಂದರೆ ಅಷ್ಟಕೋಣಗಳ ಜೊತೆಯಲ್ಲಿ ಎಂಟು ದಳಗಳಿರುತ್ತೆ. ದಶಾರ ಯುಗ್ಮ ಅಂದರೆ ದಶಾರ ಅಂತ ಹೇಳಿದ್ರೆ ಹತ್ತು, ಅದರಲ್ಲಿ ಯುಗ್ಮ ಅಂದರೆ ಎರಡು, ಅದರಲ್ಲಿ ಎಂಟು ದಳಗಳು ಅಂದರೆ ಹದಿನಾರು ದಳಗಳಿರುತ್ತೆ. ಯುಗ್ಮ ಅಂದರೆ ಎಂಟರಲ್ಲಿ ಎರಡು ಹದಿನಾರು ದಳಗಳಿರುತ್ತೆ. ಚತುರ್ದಶಾರ ಅಂತ ಚತುರ್ದಶಾರ ಅಂತ ಹೇಳಿದ್ರೆ ಭೂಪುರ, ಸುತ್ತೂರು ನಾಲ್ಕು ಕಡೆಗಳಲ್ಲಿ ಇರ್ತಕ್ಕಂಥದ್ದು ಅದು ಚತುರ್ದಶಾರ. ಮತ್ತು ಗೌಡಪಾದರು ಏನು ಹೇಳ್ತಾರೆ ಅಂದರೆ ಈ ಮೂರು ವೃತ್ತಗಳನ್ನು ಬಿಂದು ಅಂತ ಪರಿಗಣಿಸಿರ್ತಾರೆ. ಹಿಂದೂ ಸಂಪ್ರದಾಯ ಪ್ರಕಾರದಲ್ಲಿ ಶ್ರೀಚಕ್ರದಲ್ಲಿ ಒಂಬತ್ತು ಚಕ್ರ ಇದೆ. ಇದನ್ನೇ ಸಹ ನಾವು ಆವರಣಗಳು ಅಂತ ಹೇಳ್ತೀವಿ. ಒಂಬತ್ತು ಆವರಣಗಳು ಅಥವಾ ನವಾವರಣ ಅಂತ ಹೇಳ್ತೀವಿ. ಆವರಣ, ನವಾವರಣ ಅಂತ ಹೇಳ್ತೀವಿ. ಈ ಆವರಣಗಳಲ್ಲಿ ಪ್ರಥಮ ಆವರಣದಲ್ಲಿ ಬರ್ತಕ್ಕಂಥದ್ದು ತ್ರೈಲೋಕ್ಯ ಮೋಹನ ಚಕ್ರ. ನಿಮಗೆ ನೋಡಿ ಸ್ಕ್ರೀನ್ನಲ್ಲಿ ಇವಾಗ ಕಾಣಿಸ್ತಾ ಇದೆ. ಅದರಲ್ಲಿ ನಂಬರ್ ಒನ್ ಅಂತ ಹೇಳಿ ಬರ್ತಾ ಇದೆ. ಅದರಲ್ಲಿ ಅದು ತ್ರೈಲೋಕ್ಯ ಮೋಹನ ಚಕ್ರ ಅಂತ ಹೇಳೋದು. ಇದು ಭೂಪುರದ ರೇಖೆ, ಇದು ಭೂಪುರ. ಆ ಭೂಪುರದಲ್ಲಿ ಮೂರು ರೇಖೆಗಳಿರುತ್ತೆ ನೋಡಿ. ಒಂದು ಒಂದು ಮಧ್ಯದಲ್ಲಿ ಆ ಕಡೆ ಈ ಕಡೆ ಒಂದು ರೇಖೆ, ಮಧ್ಯದಲ್ಲಿ ಒಂದು ರೇಖೆ ಇರುತ್ತೆ. ಇದು ತ್ರೈಲೋಕ್ಯ ಮೋಹನ ಚಕ್ರ. ಭೂಪುರ ಚಕ್ರದಲ್ಲಿ ಬರ್ತಕ್ಕಂಥದ್ದು ತ್ರೈಲೋಕ್ಯ ಮೋಹನ ಚಕ್ರ, ಮೂರು ರೇಖೆ ಇದೆ ಇದರಲ್ಲಿ. ಮತ್ತು ಎರಡನೇದು ದ್ವಿತೀಯಾವರಣದಲ್ಲಿ ಬರ್ತಕ್ಕಂಥದ್ದು ಸರ್ವಶಾ ಪರಿಪೂರಕ ಚಕ್ರ.
ಅಂದರೆ ಇದರಲ್ಲಿ ಹದಿನಾರು ದಳಗಳಿರುತ್ತೆ. ಹದಿನಾರು ದಳಗಳು ಅಂತ ಹೇಳಿದ್ರೆ ಇಲ್ಲಿ ನಾನು ಹೇಳಿದೆ ಅಲ್ಲಿ ಮುಂಚೆ, ಇಲ್ಲಿ ಹದಿನಾರು ದಳಗಳಿರುತ್ತೆ. ಸುತ್ತಲೂ ಸಹ ಷೋಡಶ ದಳಗಳಿರುತ್ತೆ, ಹದಿನಾರು ಚಕ್ರಗಳು. ಅದು ಸರ್ವಶಾಪ ಪರಿಪೂರಕ ಚಕ್ರ. ಮೂರನೇದು ತೃತೀಯಾವರಣ ಚಕ್ರ, ಅದನ್ನು ಸರ್ವ ಸಂಕ್ಷೋಭಿಣಿ ಚಕ್ರ ಅಂತ ಹೇಳ್ತೀವಿ. ಆ ಸರ್ವ ಸಂಕ್ಷೋಭಿಣಿ ಚಕ್ರದಲ್ಲಿ ಎಂಟು ದಳಗಳಿರುತ್ತೆ, ಅಂದರೆ ಅಷ್ಟದಳಗಳು. ಇದರ ಮೇಲೆ ಈ ಹದಿನಾರು ದಳಗಳು ಏನಿದೆ ಅದರ ಮೇಲೆ ಬರ್ತಕ್ಕಂಥದ್ದು ಅಷ್ಟದಳಗಳು, ಸುತ್ತಲೂ ಇರ್ತಕ್ಕಂಥದ್ದು ಅಷ್ಟದಳಗಳು. ಇದು ಸರ್ವ ಸಂಕ್ಷೋಭಿಣಿ ಚಕ್ರ ಅಂತ. ನಾಲ್ಕನೇದಾಗಿ ಚತುರ್ನಾವ ಚತುರ್ಥಾವರಣ, ಇದು ಸರ್ವ ಸೌಭಾಗ್ಯದಾಯಕ ಚಕ್ರ. ಇದರಲ್ಲಿ ಹದಿನಾಲ್ಕು ಕೋಣಗಳು ಬರುತ್ತೆ. ಇದರ ಸುತ್ತಲೂ ಇರ್ತಕ್ಕಂಥದ್ದು ಮೇಲ್ಗಡೆಯಲ್ಲಿ ಈ ಹದಿನಾಲ್ಕು ಚಕ್ರಗಳು, ಹದಿನಾರು ಈ ಷೋಡಶ ಅಷ್ಟಚಕ್ರಗಳಿದೆಯಲ್ಲ, ಅಷ್ಟ ದಳಗಳು, ಈ ಅಷ್ಟ ದಳಗಳ ಮೇಲೆ ಬರ್ತಕ್ಕಂಥದ್ದು ಹದಿನಾಲ್ಕು ಕೋಣಗಳು ಬರುತ್ತೆ. ಹದಿನಾಲ್ಕು ಕೋಣಗಳು, ಇದನ್ನು ಸರ್ವ ಸೌಭಾಗ್ಯದಾಯಕ ಚಕ್ರ ಅಂತ. ಮತ್ತು ಪಂಚಮಾವರಣದಲ್ಲಿ ಬರ್ತಕ್ಕಂಥದ್ದು ಸರ್ವಾರ್ಥ ಸಾಧಕ ಚಕ್ರ, ಹತ್ತು ಕೋಣಗಳಿರುತ್ತೆ. ಸರ್ವಾರ್ಥ ಸಾಧಕ ಚಕ್ರದಲ್ಲಿ ಹತ್ತು ಕೋಣಗಳು ಬರುತ್ತೆ. ಈ ಹತ್ತು ಕೋಣಗಳು ಬಂದದ್ದು ಆ ನಂತರದಲ್ಲಿ ಬರೋದು ಆರನೇ ಆವರಣ, ಷಷ್ಠಾವರಣ, ಸರ್ವರಕ್ಷಾಕರ ಚಕ್ರ, ಹತ್ತು ಕೋಣಗಳ ಚಕ್ರ. ಎಲ್ಲಿಂದ ನೀವು ಹೇಗೆ ಹೇಗೆ ಎಣ್ಣಿಸ್ಕೊಂಡು ಬಂದ್ರೂ ಸಹ ಮೇಲಿಂದ ಅದರಲ್ಲಿ ಹತ್ತು ಕೋಣಗಳು ಕಾಣಿಸುತ್ತೆ. ಏಳನೇ ಚಕ್ರ ಸಪ್ತಮಾವರಣ ಚಕ್ರ, ಸರ್ವರೋಗಹರ ಚಕ್ರ, ಎಂಟು ಕೋನಗಳ ಚಕ್ರ ಇರುತ್ತೆ. ಇದು ಸರ್ವ ಎಂಟು ಕೋನಗಳ ಚಕ್ರ ಇಲ್ಲಿ ಮೇಲೆ ಬರ್ತಕ್ಕಂಥದ್ದು. ಅಷ್ಟಮಾವರಣ ಚಕ್ರದಲ್ಲಿ ಸದನ್ನ ಸರ್ವಸಿದ್ಧಿಪ್ರದ ಚಕ್ರ ಅಂತ. ಇದರಲ್ಲಿ ಒಂದು ತ್ರಿಕೋಣ ಚಕ್ರ ಇರುತ್ತೆ, ಒಂದೇ ಒಂದು ತ್ರಿಕೋಣ ಇರುತ್ತೆ ಇಲ್ಲಿ ಮೇಲೆ, ಒಂದೇ ಒಂದು ತ್ರಿಕೋಣ ಇರುತ್ತೆ. ಇದರಲ್ಲಿ ನವಾವರಣ ಚಕ್ರ, ಅಷ್ಟಮಾವರಣದಲ್ಲಿ ಸರ್ವಸಿದ್ಧಿಪ್ರದ ಚಕ್ರ ಆದ ನಂತರ ಒಂದೇ ಒಂದು ತ್ರಿಕೋಣ ಬರುತ್ತೆ. ಇದು ಇದು ಒಂದೇ ಒಂದು ತ್ರಿಕೋಣ ಬರ್ತಕ್ಕಂಥದ್ದು ಇದು. ಅದರ ನಂತರದಲ್ಲಿ ಬರ್ತಕ್ಕಂಥದ್ದು ನವಾವರಣದಲ್ಲಿ ಬರ್ತಕ್ಕಂಥದ್ದು ಸರ್ವಾನಂದಮಯ ಚಕ್ರ ಅಂತ ಹೇಳ್ತೀವಿ. ಸರ್ವಾನಂದಮಯ ಚಕ್ರ ಅಂತ ಹೇಳಿದ್ರೆ ಬಿಂದು, ಇದು ಬಿಂದು ಇಲ್ಲಿ ಮೇಲ್ಗಡೆ ಬರ್ತಕ್ಕಂಥದ್ದು ಇದು ಇದು ಬಿಂದು. ಇದೇನೆ ಈ ಶ್ರೀಚಕ್ರದಲ್ಲಿ ಬರ್ತಕ್ಕಂತಹದ್ದು ಬಿಂದು, ಮಧ್ಯದ ಬಿಂದು ಅದು. ಈ ರೀತಿಯಾಗಿರ್ತಕ್ಕಂಥದ್ದು ಶ್ರೀಚಕ್ರದಲ್ಲಿ ಒಂಬತ್ತು ಆವರಣಗಳು ಬರುತ್ತೆ. ಮಧ್ಯದಲ್ಲಿ ಬರ್ತಕ್ಕಂತಹದ್ದು, ಕೊನೆಯದು ಬರ್ತಕ್ಕಂಥದ್ದು ಸರ್ವಾನಂದಮಯ ಚಕ್ರ. ಮತ್ತು ಈ ಕಾಮಿಕಾ ತಂತ್ರದಲ್ಲಿ ಏನಪ್ಪ ಹೇಳುತ್ತೆ ಅಂದರೆ, ಮೂಲ ಪ್ರಕೃತಿಗೆ ಆಧಾರವಾಗಿರ್ತಕ್ಕಂಥದ್ದು ನವಧಾತುಗಳು. ಈ ನವಧಾತುಗಳು ಇಡೀ ಪ್ರಪಂಚಕ್ಕೆ ಮೂಲ ಕಾರಣ. ಆದ್ದರಿಂದನೇ ಇವುಗಳನ್ನು ಯೋನಿ ಅಥವಾ ಧಾತು ಅಂತ ಹೇಳಿದ್ದಾರೆ. ಈ ಯೋನಿ ಅಥವಾ ಧಾತುನಲ್ಲಿ ಏನಪ್ಪ ಅಂದರೆ, ಚರ್ಮ, ರಕ್ತ, ಮಾಂಸ, ಮೆದುಳು, ಅಸ್ಥಿ, ಅಸ್ಥಿ ಅಂದರೆ ಮೂಳೆ, ಮತ್ತು ಶಕ್ತಿ. ಇವಿಷ್ಟು ಅಸ್ಥಿ, ಇವಿಷ್ಟು ಶಕ್ತಿ ಮೂಲಗಳು. ರಕ್ತ, ಮಾಂಸ, ಚರ್ಮ ಮತ್ತು ಮೆದುಳು, ಈ ನಾಲ್ಕೂ ಸಹ ಅಸ್ಥಿ. ಇವು ಶಕ್ತಿ ಮೂಲಕ್ಕೆ ಕಾರಣ. ಮತ್ತು ನೆಕ್ಸ್ಟ್ ಬಂದರೆ ಮಜ್ಜೆ. ಮಜ್ಜೆ ಅಂದರೆ ಬೋನ್ ಮ್ಯಾರೋ ಅಂತ ನಾವೇನು ಹೇಳ್ತೀವಿ, ಆ ಮೂಳೆ ಒಳಗಡೆಯಲ್ಲಿ ಇರ್ತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಒಂದು ದ್ರವ ಅದು. ಮತ್ತು ವೀರ್ಯ, ಪ್ರಾಣ, ಜೀವ, ಈ ನಾಲ್ಕೂ ಸಹ ಶಿವಮೂಲ. ಇದಿಷ್ಟೂ ಸಹ ಶಕ್ತಿ ಮೂಲ ಮತ್ತು ಶಿವಮೂಲ ಅನ್ನತಕ್ಕಂಥದ್ದು. ಪಂಚಭೂತಗಳು ಐದು, ಮತ್ತು ಜ್ಞಾನೇಂದ್ರಿಯಗಳು ಐದು, ಪಂಚತನ್ಮಾತ್ರೆಗಳು ಐದು, ಕರ್ಮೇಂದ್ರಿಯಗಳು ಐದು. ಮತ್ತು ಆದರೆ ಮನಸ್ಸು ಮಾತ್ರ ಒಂದೇನೆ. ಈ ಪಂಚಭೂತಗಳು, ಜ್ಞಾನೇಂದ್ರಿಯ, ಪಂಚತನ್ಮಾತ್ರೆಗಳು, ಕರ್ಮೇಂದ್ರಿಯಗಳು ಐದು, ಇವೆಲ್ಲ ಸೇರಿ ಮನಸ್ಸು ಮಾತ್ರ ಒಂದೇ. ಇಲ್ಲಿ ಮಾಯಾ, ಶುದ್ಧವಿದ್ಯಾ, ಮಹೇಶ್ವರ ಮತ್ತು ಸದಾಶಿವ ನಾಲ್ಕು, ಒಟ್ಟು ಇಪ್ಪತ್ತೈದು ಆಯ್ತು ಇಲ್ಲಿಗೆ. ಅಂದರೆ ಐದು ನಾಲ್ಕು ಒಂದು ಮನಸ್ಸು. ಇಲ್ಲಿ ಮಾಯಾ, ಶುದ್ಧವಿದ್ಯಾ, ಮಹೇಶ್ವರ, ಸದಾಶಿವ ನಾಲ್ಕು, ಒಟ್ಟು ಇಪ್ಪತ್ತೈದು. ಇಲ್ಲಿ ಸ್ಪರ್ಶ, ಶಬ್ದ, ರೂಪ, ರಸ, ಗಂಧ, ಈ ಐದು ಮನಸ್ಸಿನಲ್ಲಿ ಸೇರಿರ್ತಕ್ಕಂಥದ್ದು. ಯಾಕಪ್ಪ ಹೀಗೆ ಮನಸ್ಸಿನಲ್ಲಿ ಸೇರಿರ್ತಕ್ಕಂಥದ್ದು ಅಂದರೆ, ನಾವು ಯಾವುದನ್ನೇ ಮುಟ್ಟಿದರೆ, ಸ್ಪರ್ಶವನ್ನು ಮಾಡಿದರೆ ಅದು ನಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ. ಶಬ್ದ ಅದು ನಮಗೆ ಕಿವಿಗೆ ಕೇಳಿಸುತ್ತೆ, ಕಿವಿಗೆ ಕೇಳಿಸಿದ ತಕ್ಷಣ ಅದು ಮನಸ್ಸಿನಲ್ಲಿ ಇದಾಗುತ್ತೆ. ರೂಪ ಕಾಣಿಸ್ಕೊಳ್ತಕ್ಕಂಥದ್ದು, ಆ ರೂಪ ನಾವು ಕಣ್ಣಲ್ಲಿ ನೋಡ್ತೀವಿ. ಮತ್ತು ರಸ, ಅದರಲ್ಲಿ ಬರ್ತಕ್ಕಂಥದ್ದು ರಸ ಏನು ಜೀವಧಾತುಗಳಲ್ಲಿದೆ, ಅದರಲ್ಲಿ ಬರ್ತಕ್ಕಂಥದ್ದು ಸುವಾಸನೆ, ಗಂಧ ಏನಿದೆ, ಇವೆಲ್ಲವೂ ಸಹ ನಮ್ಮ ಮನಸ್ಸಿನಲ್ಲಿ ಆಗ್ತಕ್ಕಂಥದ್ದು. ಇವು ಮನಸ್ಸಿನಲ್ಲಿ ಸೇರಿರುತ್ತೆ. ಒಟ್ಟು ಆರು. ಈ ಆರೂ ಸಹ ಷಟ್ಚಕ್ರದಲ್ಲಿ ಸೇರಿದೆ. ಇದಕ್ಕೂ ಮೇಲೆ ಮಾಯಾ, ಶುದ್ಧ ವಿದ್ಯಾ, ಮಹೇಶ್ವರ, ಸದಾಶಿವ ಇವರು ಇರ್ತಾರೆ. ಅಂದರೆ ಇದಕ್ಕೂ ಸಹ ಮಿಗಿಲಾಗಿರ್ತಕ್ಕಂಥದ್ದು ಮಾಯಾ ಅನ್ನತಕ್ಕಂಥದ್ದು. ಮತ್ತು ಶುದ್ಧ ವಿದ್ಯಾ, ಮಹೇಶ್ವರ ಮತ್ತು ಸದಾಶಿವ. ಮಹೇಶ್ವರ ಬೇರೆ, ಸದಾಶಿವ ಬೇರೆ. ಕೆಲವರು ಮಹೇಶ್ವರ ಬೇರೆ, ಸದಾಶಿವ ಎರಡೂ ಒಂದೇ ಅಲ್ವಾ ಅಂತ ಹೇಳ್ತಾರೆ. ಎಲ್ಲರನ್ನೂ ಬೇರೆ ಬೇರೆ ಇವ್ರುಗಳು ಇರ್ತಾರೆ. ಹಿರಣ್ಯ ಗರ್ಭ ಅಂತಕ್ಕಂಥದ್ದು ಸದಾಶಿವನ ಜೊತೆಯಲ್ಲಿ ಸೇರಿ ಶುದ್ಧ ವಿದ್ಯಾ ಸದಾಖ್ಯ, ಇದು ಇಪ್ಪತ್ನಾ ಇಪ್ಪತ್ತಾರನೇ ಕಲೆ, ಇಪ್ಪತ್ತಾರನೇ ತತ್ವ. ಇದನ್ನೇನೆ ನಾವು ಏನಂತೀವಿ, ಪರಾಚಿದ್ರೂಪ ಅಥವಾ ಕುಂಡಲಿನಿ ಅಂತ ಹೇಳ್ತೀವಿ.
ಅಂದರೆ ಗುರುಗಳೇ, ಇವಾಗ ಹೇಳಿದ್ರಿ ಮಹೇಶ್ವರ ಮತ್ತು ಸದಾಶಿವ ಬೇರೆ ಬೇರೆ ಅಂತ, ಅಂದರೆ ಯಾವ ರೀತಿ ಗುರುಗಳೇ?
ಸದಾಶಿವನಿಗಿಂತನೂ ಮೇಲೆ ಇರ್ತಾನಲ್ಲ, ಸದಾಶಿವನು ಧ್ಯಾನ ಮಾಡ್ತಾ ಕೂತಿರ್ತಾನಲ್ಲ, ಯಾರನ್ನು ಧ್ಯಾನ ಮಾಡ್ತಾನ ಅವನು?
ಅವ್ರಿಗಿಂತ
ಸದಾಶಿವ ಯಾವಾಗಲೂ ಮೌನವಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಕೈಲಾಸ ಪರ್ವತದಲ್ಲಿ ಧ್ಯಾನ ಮಾಡ್ತಿರ್ತಾನೆ.
ಹ್ಮ್ ಹ್ಮ್
ಏನನ್ನ ಧ್ಯಾನ ಮಾಡ್ತಾನೆ, ಯಾರನ್ನ ಕುರಿತು ಧ್ಯಾನ ಮಾಡ್ತಾನೆ? ಅದಕ್ಕೂ ಮಿಗಿಲಾಗಿರ್ತಕ್ಕಂಥ ಒಬ್ಬ ಶಿವ ಇದ್ದಾನೆ
ಓ ಯಾರೋ ಓ ಅದಕ್ಕೂ ಮಿಗಿಲಾಗಿರುತ್ತಕ್ಕಂಥ ಶಿವ. ಹಾಂ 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 ಹೌದು ಹೌದು,
ಅಲ್ವೇ? ಯಾವುದೇ ಇದಕ್ಕಾದ್ರೂ ಒಂದಕ್ಕಿಂತ ಒಂದು ದೊಡ್ಡದು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಹೌದು ಹೌದು.
ಆದರೆ ಕೆಲವು ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಈ ಲೌಕಿಕ ಪ್ರಪಂಚದಲ್ಲಿ.
ಹಾಂ
ನೀವು ಆಧ್ಯಾತ್ಮಿಕಕ್ಕೆ ಬಂದಾಗ ಈ ನಭಮಂಡಲದಲ್ಲಿ ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ ಶಕ್ತಿಗಳು ಎಲ್ಲದಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಒಂದು ಶಕ್ತಿ ಇದ್ದೇ ಇದೆ.
ಹ್ಞೂ
ಅದು ಯಾರ ಕಣ್ಣಿಗೂ ಕಾಣಿಸಲ್ಲ, ಅದು ಅನುಭವಿಸ್ತಾರೆ ಅಷ್ಟೇನೆ. ಹಾಗೇನೆ ಪರಶಿವನೂ ಅಷ್ಟೇನೇನೆ, ಈಶ್ವರನೂ ಅಷ್ಟೇನೇನೆ, ಸದಾಶಿವನೂ ಅಷ್ಟೇನೇನೆ.
ಹ್ಞೂ
ಸದಾ ಅಂದರೆ ಏನು? ಯಾವಾಗ್ಲೂ ಅಂತ ಹೇಳಿ. ಅವನು ಶಿವನ ಧ್ಯಾನವನ್ನು ಮಾಡ್ತಾನೆ, ಆ ಶಿವ ಪರಶಿವನನ್ನು ಧ್ಯಾನ ಮಾಡ್ತಾನೆ. ಪರಶಿವ ಹೋಗಿ ಪರಾಪರ ಶಿವ ಆಗುತ್ತೆ, ಪರಾತ್ಪರ ಶಿವ ಆಗಿ ಪರಾಪರ ಶಿವ, ಈಗ ಹೋಗ್ತಾನೇ ಇರುತ್ತೆ ಒಂದೊಂದಾಗ ಒಂದೊಂದು. ಹಾಗಾದ್ರೆ ಶಿವ ಯಾರನ್ನ ಧ್ಯಾನ ಮಾಡ್ತಾನೆ? ಈಗ ನಾವು ಧ್ಯಾನಕ್ಕೆ ಕೂತ್ಕೊಂಡ್ರೆ ಯಾವನೋ ಯಾವುದೋ ಒಂದು ದೇವತೆಯನ್ನು ಕುರಿತು ಧ್ಯಾನ ಮಾಡ್ತಾನೇ ಇರ್ತೀವಿ ನಾವು.
ಧ್ಯಾನ ಮಾಡ್ತಾ ಇರ್ತೀವಿ. ಹೌದು ಹೌದು.
ಕೆಲವರು ಏನು ಮಾಡ್ತಾರೆ, ಯೋಗ ಶಿಬಿರಗಳನ್ನು ಮಾಡಿ ಧ್ಯಾನ ಯೋಗವನ್ನು ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಕೂತ್ಕೊಳ್ಳಿ ಧ್ಯಾನ ಮಾಡಿ. ಏನನ್ನ ಧ್ಯಾನ ಮಾಡ್ತೀರಿ? ಸುಮ್ಮನೆ ಕೂತಿರೋದೇ ಒಂದು ಧ್ಯಾನ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಚಿಂತೆಯನ್ನೆಲ್ಲವನ್ನೂ ಸಹ ಬಿಟ್ಟು ಕಣ್ಣು ಮುಚ್ಕೊಂಡು ನೀವು ಕೂತ್ಕೊಂಡ್ರೆ ಅದರಲ್ಲೇ ನಿಮ್ಗೆ ಆಗ್ತಕ್ಕಂಥ ಅನುಭವಗಳೇ ಗೊತ್ತಾಗುತ್ತೆ. ನೀವು ಯಾರನ್ನು ಕೂತ್ಕೊಂಡು ಧ್ಯಾನ ಮಾಡ್ತೀರ ಹಾಗಾದರೆ?
ಹ್ಞೂ
ಆ ಮೇಲ್ಗಡೆ ಇರ್ತಕ್ಕಂಥ ಅದು ಒಂದೇ ಒಂದು ಶಕ್ತಿ ಇದೆಯಲ್ವ, ಅದು ನಮ್ಮ ದೇಹಕ್ಕೆ ಪ್ರಸಾರ ಆದಾಗ ನಮ್ಮಲ್ಲಿ ಯಾವುದೋ ಒಂದು ರೀತಿಯಲ್ಲಾಗಿ ಪ್ರಶ ಪ್ರಶಾಂತ ವಾತಾವರಣದಲ್ಲಿರೋ ಹಾಗೆ ಶಾಂತತೆ ಮೂಡೋ ಹಾಗೆ ನಮಗೆ ಅದರಲ್ಲಿ ಅನುಭವಗಳಾಗುತ್ತೆ. ಇದರಲ್ಲಿ ಕುಂಡಲಿನಿ ಅಥವಾ ಪರಾಚಿದ್ರೂಪ ಅಂತ ಹೇಳಿದ್ವಿ. ಈ ಇಪ್ಪತ್ತಾರು ತತ್ವಗಳನ್ನು ಸಹ, ಅಂದರೆ ಮೇಲೆ ನಾನು ಏನು ಹೇಳಿದೆ, ಒಟ್ಟು ಇಪ್ಪತ್ತೈದು ತತ್ವಗಳು ಅಂತ ನಾನು ಹೇಳದ್ನಲ್ವ, ಅದರಲ್ಲಿ ಒಂದು ಇಪ್ಪತ್ತಾರನೇ ತಕ್ರ ತತ್ವ ಮನಸ್ಸು ಅಂತಕ್ಕಂಥದ್ದು ಈ ಶ್ರೀಚಕ್ರದಲ್ಲಿದೆ. ಇದು ಚರಾಚರ ಜಗತ್ತಿನ ಒಂದು ಪ್ರತೀಕವಾಗಿರ್ತಕ್ಕಂಥದ್ದು. ಶ್ರೀಚಕ್ರ ಅಂದರೆ ಬೇರೆ ಎಲ್ಲೂ ಇಲ್ಲ, ಇಲ್ಲಿ ಪ್ರತ್ಯೇಕ ಇದು ಸ ಪ್ರತ್ಯೇಕವಾಗಿರ್ತಕ್ಕಂಥದ್ದಲ್ಲ. ನಮ್ಮ ದೇಹ ಅಂದರೆ ನಮ್ಮ ಮಾನವನ ಶರೀರನೇ ಒಂದು ಶ್ರೀಚಕ್ರ. ಈ ಚಕ್ರದಲ್ಲೂ ಸಹ ಆವರಣಗಳು, ದೇಹದಲ್ಲಿರ್ತಕ್ಕಂಥ ವಿವಿಧವಾಗಿ ಬರ್ತಕ್ಕಂಥ ಬೇರೆ ಬೇರೆ ಅಂಗಾಂಗಗಳು ಭಾಗಗಳು ಇದೆಯಲ್ಲ, ನಾವು ಹೋಲಿಸಿದ್ರೆ ಅದರಲ್ಲಿ ಒಂಬತ್ತು ನಾವು ಚಕ್ರಗಳನ್ನು ನೋಡ್ಬೋದು, ಆವರಣಗಳನ್ನು ನೋಡ್ಬೋದು. ಒಂದು ಮೊದಲನೇದಾಗಿ ಬಂದರೆ ಬೈಂಧವ ಬ್ರಹ್ಮರಂಧ್ರ ಅಂಚ, ಬೈಂಧವ ಬ್ರಹ್ಮರಂಧ್ರಂಚ ಅಂತ ಹೇಳ್ತೀವಿ. ಇದು ಬಿಂದು. ಬಿಂದು ಅಂತ ಹೇಳಿದ್ರೆ ಬ್ರಹ್ಮರಂಧ್ರ. ಬ್ರಹ್ಮರಂಧ್ರ ಅಂದರೆ ನಮ್ಮ ಶಿರಸ್ಸಿನ ಮೇಲ್ಭಾಗದಲ್ಲಿರ್ತಕ್ಕಂಥದ್ದು. ಅಂದರೆ ಮಕ್ಕಳು ಹುಟ್ಟಿದಾಗ ಏನಾಗುತ್ತೆ, ಈ ತಲೆ ಮೇಲೆ ಇರುತ್ತೆ ನೋಡಿ, ಅದು ಭಾಳ ಸೂಕ್ಷ್ಮವಾಗಿರತಕ್ಕಂಥ ಜಾಗ, ಅದು ಮಿಡಿತಾ ಇರುತ್ತೆ, ನಾವು ನೋಡ್ಬೋದು ಮಕ್ಕಳಲ್ಲಿ. ಆಗಷ್ಟೇ ಹುಡಿದ ಹುಟ್ಟಿದ ಮಕ್ಕಳಲ್ಲಿ ಆ ಮಿಡಿತಾ ಇರುತ್ತೆ ಮೇಲ್ಗಡೆ, ತಲೆ ಮೇಲ್ಗಡೆಯಲ್ಲಿ ಶಿರೋಭಾಗದಲ್ಲಿ ಮಿಡಿತಾ ಇರುತ್ತೆ, ಅದೇ ಬ್ರಹ್ಮರಂಧ್ರ.
ಓ ಬ್ರಹ್ಮರಂಧ್ರ.
ನಾವು ಬೆಳೀತಾ ಬೆಳೀತಾ ಏನಾಗುತ್ತೆ, ಅದರ ಮೂಳೆ ಗಟ್ಟಿ ಆಗ್ತಾ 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 ಏನಾಗುತ್ತೆ ಅಂದರೆ ಅದು ಮಿಡಿತ ಕಮ್ಮಿ ಆಗುತ್ತೆ, ನಮಗೆ ಕಾಣಿಸೋದಿಲ್ಲ. ಅದು ಸನ್ಯಾಸಿಗಳಾಗಿರ್ತಾರಲ್ಲ, ಅವರು ಅವರ ದೇಹ ಸ್ಥೂಲ ದೇಹವನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರಲ್ಲಿರ್ತಕ್ಕಂತಹ ಪ್ರಾಣ ಅಥವಾ ಆತ್ಮ ಅಂತಕ್ಕಂಥದ್ದು ಏನಿದೆ ಅದು ಬ್ರಹ್ಮರಂಧ್ರದಲ್ಲೇ ಹೋಗುತ್ತೆ ಅಂತ ಹೇಳ್ತಾರೆ. ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಬ್ರಹ್ಮರಂಧ್ರದಲ್ಲಿ ಪ್ರಾಣ ಹೋಗೋದು ಅಂತ ಹೇಳಿದ್ರೆ ಅವರ ಸಾಧನೆ, ಅವರ ಯೋಗ್ಯತಾನುಸಾರದಲ್ಲಿ ಅವರು ಯಾವ ದೇವರನ್ನು ಕುರಿತು ಮಾಡ್ತಾ ಇರ್ತಾರೆ, ಅನುಷ್ಠಾನ ಮಾಡ್ತಾ ಇರ್ತಾರೆ, ಅವರ ಪಾದಕಮಲಗಳಲ್ಲಿ ಅವರು ಸೇರ್ತಾರೆ ಅಂತ ಹೇಳ್ತಕ್ಕಂಥ ವಿರಳವಾಗಿರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥದ್ದು.
ಅಂದರೆ ಬಹಳ ಒಂದು ವಿರಳ.
ಇದು ತಲೆ ಸುಳಿನಲ್ಲಿರುತ್ತೆ.
ಹ್ಮ್ ಹ್ಮ್.
ಸಹಸ್ರಾರ ಚಕ್ರದಲ್ಲಿ ಸುಳಿ ಅಂತ ನಾವು ತಲೆ ಸುಳಿ ಅಂತ ನಾವು ಏನು ಹೇಳ್ತೀವಿ ಇದನ್ನೇನೆ. ಮತ್ತು ಎರಡನೇದು ಮಸ್ತಕಂಚ ತ್ರಿಕೋಣ. ಮಸ್ತಕ ತ್ರಿಕೋಣ ಅಂದರೆ ಮಸ್ತಕದಲ್ಲಿ ತ್ರಿಕೋಣ ಇರುತ್ತೆ. ಮಸ್ತಕ ಅಂತ ಹೇಳಿದ್ರೆ ಮುಖ. ಈ ಮನುಷ್ಯನ ಮುಖದಲ್ಲಿ ತ್ರಿಕೋಣ, ಲಲಾಟೇಷ್ಟಾರ ಪ್ರಪಂಚ.